ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2018ರದ್ದು tata magic express ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ನಂಬರ್ ನಿಮಗೆ ಕಾಣಿಸ್ತಿರೋದು. ಈ ನಂಬರಿಗೆ ನೀವು ಯಾರೂ ಕರೆ ಮಾಡೋಕೆ ಹೋಗಬೇಡಿ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ಗಾಡಿದ ಫೋಟೋಸ್ ಎಲ್ಲ ಮತ್ತು ಒಂದು RC card photos ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಮತ್ತು ಇದು ಓನರ್ ನಂಬರ್ ಅಂದ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ತುಂಬ ಜನ ಕಾಲ್ ಮಾಡ್ತಿದ್ದೀರಾ. ಇದು ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಓಕೆನಾ? ನಿಮ್ಗೆ ಓನರ್ ನಂಬರು ಮುಂದೆ ಸಿಗುತ್ತೆ, ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಓನರ್ ನಂಬರ್ ಮುಂದೆ ಸಿಗುತ್ತೆ ಅಂತ ಹೇಳ್ತಿದ್ದೀನಿ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೇವೆ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಏನು ಮಾಹಿತಿ ಕೊಡ್ತಾರೋ ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತಾರೋ ಅದನ್ನೇ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಅವ್ರ ನಂಬರ್ ಕಾಂಟ್ಯಾಕ್ಟ್ ನಂಬರು ಡೈರೆಕ್ಟಾಗಿ ನೀವು ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ
ಹಲೋ
ಸರ್, ಅದು ಯಾವುದೋ tata magic express ಕಳಿಸಿದ್ರಲ್ಲ ಇವಾಗ,
ಹಾಂ ಸರ್.
ಮಾಡಲ್ ಎಷ್ಟದು?
ಅದು 2018 ರೀ, 5ನೇ ತಿಂಗಳ 12ನೇ ತಾರೀಕು ರೀ.
ಓಕೆ, 18 ಮಾಡಲು.
ಹಾಂ, 5ನೇ ತಾರೀಕು 12ನೇ ತಿಂಗ್ಳ್ದಾಗ ಬಂದತ್ ರೀ ಗಾಡಿ ಅದು.
ಓಕೆ ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ ಮೂರನೇ ಪಾರ್ಟಿ ನೋಡಿರಿ ನಮಗೆ.
ನೀವೇ ಮೂರನೇ ಪಾರ್ಟಿನಾ?
ಹಾಂ, ನಾವು ತೊಗೊಂಡು ಈಗ ಒಂದು 3 ತಿಂಗ್ಳು ಆತು ರೀ ಗಾಡಿ.
ಸರಿ, ಗಾಡಿ ಎಷ್ಟು ಓಡಿದೆ?
ಗಾಡಿ ಅದು ಅವರು 1,62,000 ಓಡ್ಸ್ಯಾರ.
ಈಗ ಟೋಟಲ್ ಎಷ್ಟು ಓಡಿದೆ?
ಈಗ 1,62,000 ಆಗೈತೆ ರೀ.
1,62,000 ಆಗಿದೆ.
ಆಗೈತೆ ಸರ್.
ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ ಇದು?
ಹಾಂ ಸರ್.
ಇದು ಎಷ್ಟು ಸೀಟಿನ ಗಾಡಿ?
ಸರಿ ಕೇಳವಲ್ದು ರೀ ವಾಯ್ಸ್ ನೀವು.
ಸ್ವಲ್ಪ ಹೊರಗೆ ಬರ್ರಿ, ನಿಮ್ಮದು ನೆಟ್ವರ್ಕ್ ಇದ್ದಂಗಿಲ್ಲ.
ಹಾಂ, ಹೇಳಿರಿ.
ಇದು ಎಷ್ಟು ಸೀಟಿನ ಗಾಡಿ? 7+1 ಇನ್ನು 9+1?
ಇದು 12 ಸೀಟಿಂದು ರೀ.
ಸರಿ ಆಯಿತು. ಗಾಡಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ಚಲೋ ಅದ ಸರ್, ಟೈರ್ ಏನು ಚೇಂಜ್ ಮಾಡಿಲ್ಲ.
ಎಷ್ಟಿದಾವೆ ಪರ್ಸೆಂಟೇಜು?
ಟೈರು ಇನ್ನೂ ಅದ ಸರ್, ಬರ್ತದೆ ಇನ್ನೂ ಹಾಕಿಸಿ ಒಂದು ಒಳ್ಳೆ ಅವ್ರು ಹಾಕ್ಯಾರ, 2 ವರ್ಷ ಆತು ರೀ ಹಾಕಿಸಿ ಟೈರ್.
ಸರಿ ಸರಿ
ಒಂದು ವರ್ಷ ಗೊತ್ತಿಲ್ಲ, ನಾನು ತೊಗೊಂಡು ಈಗ 3 ತಿಂಗ್ಳು ಆತು ರೀ. ಟೈರ್ ಅವ್ರು ಯಾವಾಗ ಹಾಕ್ಯಾರ ಗೊತ್ತಿಲ್ಲ.
ಸರಿ ಆಯ್ತು ಬಿಡಿ. FC insurance tax ಎಲ್ಲ ರನ್ನಿಂಗ್ ಇದೆಯಾ? ಎಷ್ಟು ದಿನ ಇದೆ?
ಹಾಂ ಹಾಂ, ಎಲ್ಲ ಕ್ಲಿಯರ್ ಐತೆ ರೀ. ಈಗ ಮಾಡಿಸಿ ಒಂದು 3 ತಿಂಗ್ಳು ಆತು ನೋಡಿರಿ.
ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ರಾ?
ಹಾಂ, ಇವಾಗ ನಾವು ಮಾಡ್ತೀವಿ.
ಓಕೆ, ಟ್ಯಾಕ್ಸು ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸಿ ಎಲ್ಲ ತುಂಬಿದೈತೆ ರೀ, ರೋಡ್ ಟ್ಯಾಕ್ಸಿ ತುಂಬಿೈತಿ, ಆಮೇಲೆ ಇದು ಪಾಸಿಂಗ್ ಆಗೈತೆ, ಒಳಗೆ ಇನ್ಸೂರೆನ್ಸ್ ಕ್ಲಿಯರ್ ಐತಿ.
ಹ್ಞೂ ಹ್ಞೂ.
ಅದೊಂದು ಎಲ್ಲ ಗಾಡಿ ತೊಗೊಂಡ್ಮೇಲೆ ನಾವು ತೊಗೊಂಬಂದ್ಮೇಲೆ ನಾನು ಮಾಡ್ಸ್ಕೊಂತೀವಿ.
ಸರಿ ಸರಿ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಇಂಜಿನ್ ಎಲ್ಲ ಕ್ಲಿಯರ್ ಐತಿ.
ಹ್ಞೂ, ಓಕೆ. ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಏನು ಲೋನ್ ಐತಿ, ಕ್ಯಾಶ್ ಮೇಲೆ.
ಸರಿ, ಎಲ್ಲಿ ಸರ್ ಅದು ಗಾಡಿ?
ಇದು ಧಾರವಾಡ ತಾಲೂಕು ಇಟಿಗಟ್ಟಿ.
ಹಾಂ?
ಧಾರವಾಡ ತಾಲೂಕು ಇಟಿಗಟ್ಟಿ.
ಧಾರವಾಡ ತಾಲೂಕು ಇಟ್ಗಿನಾ?
ಇಟಿಗಟ್ಟಿ.
ಇಟಿಗಟ್ಟಿನಾ?
ಹಾಂ, ನೀವು ಎಲ್ಲಿಂದ ಮಾತಾಡೋದು?
ನಾವು ಚಿತ್ರದುರ್ಗ ಮಾತಾಡೋದು.
ಹಾಂ ಹಾಂ ಆಯ್ತು.
ಓಕೆ, ಧಾರವಾಡದಿಂದ ಎಷ್ಟು ದೂರ ಆಗುತ್ತೆ ನಿಮ್ಮೂರು?
ಧಾರವಾಡದಿಂದ ಒಂದು 13 ಕಿಲೋಮೀಟ್ರ್ ಆಗುತ್ತೆ.
13?
13 ಕಿಲೋಮೀಟ್ರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಅದು ಬಿಟ್ಟಿದೆ ನೋಡಿ ಸರ್.
ನೀವು ಹೇಳಿ ಸರ್, ಏನು ಹೇಳ್ತೀರಾ ರೇಟು?
ಅದು 4.5 ಇದೆ ಸರ್.
4.5?
ಹಾಂ ರೀ.
ಓಕೆ, 4.5 ಹೇಳಿದರೆ ಏನು ಕಡಿಮೆ ಮಾಡ್ತೀರಾ?
ಬರ್ರಿ, ಮಾತಾಡೋಣ. ಗಾಡಿ ನೋಡಿರಿ, ಗಾಡಿ ರನ್ನಿಂಗ್, ಗಾಡಿ ಹೊಡೀರಿ, ನೀವು ಮಾಡಿರಿ, ನೋಡಿ ಚೆಕ್ ಮಾಡಿ ಕಟ್ಟಿ.
ಹ್ಞೂ, ಸರಿ ಸರಿ, ಅಂದರೆ ಗಾಡಿಗೆ ಬಂದಮೇಲೆ ಕೂತು ಮಾತಾಡಿ ಇನ್ನೂ ಕಡಿಮೆ ಮಾಡ್ತೀರಾ?
ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ.